ಕಳೆದ ಕೆಲ ದಿನಗಳಿಂದ ಜಾಂಡೀಸ್ನಿಂದ ಬಳಲ್ತಾ ಇದ್ದ ಸ್ಯಾಂಡಲ್ವುಡ್ನ ಯುವನಟ ಸಂತೋಷ್ ಬಾಲರಾಜ್ ವಿಧಿವಶರಾಗಿದ್ದಾರೆ. ಹೌದು, ಸಂತೋಷ್ ಬಾಲರಾಜ್ ಅವರ ಆರೋಗ್ಯ ತೀರಾ ಹದಗೆಟ್ಟ ಹಿನ್ನೆಲೆಯಲ್ಲಿ ಅವರನ್ನ ಬನಶಂಕರಿಯ ಸಾಗರ್ ಅಪೋಲೋ ಆಸ್ಪತ್ರೆಗೆ ದಾಖಲು ಮಾಡಿ ತೀವ್ರ ನಿಗಾ ಘಟಕದಲ್ಲಿ ಇರಿಸಿ ಚಿಕಿತ್ಸೆಯನ್ನ ನೀಡಲಾಗ್ತಿತ್ತು. ಆದರೆ ನಿನ್ನೆ ಚಿಕಿತ್ಸೆ ಫಲಕಾರಿಯಾಗದೆ ಸಂತೋಷ್ ಬಾಲರಾಜ್ ವಿಧಿವಶರಾಗಿದ್ದಾರೆ. ಮೂವತ್ನಾಲ್ಕು ವರ್ಷ ವಯಸ್ಸಿನ ಸಂತೋಷ್ ಬಾಲರಾಜ್ ಅವರು ಕನ್ನಡ ಚಿತ್ರರಂಗದಲ್ಲಿ ಕರಿಯ ಟು ಮತ್ತು ಗಣಪ ಚಿತ್ರದ ಮೂಲಕ ಖ್ಯಾತಿಯನ್ನ ಪಡೆದಿದ್ರು. ಇನ್ನು ಸ್ಯಾಂಡಲ್ವುಡ್ನ ಹಿರಿಯ ನಿರ್ಮಾಪಕ ಆನೇಕಲ್ ಬಾಲರಾಜ್ ಅವರ ಪುತ್ರ ಸಂತೋಷ್ ಬಾಲರಾಜ್ ಅವರು ಈ ಹಿಂದೆಯೂ ಕೂಡ ಜಾಂಡೀಸ್ಗೆ ತುತ್ತಾಗಿ ಚಿಕಿತ್ಸೆಯನ್ನ ಪಡೆದಿದ್ರು, ಗುಣಮುಖರಾಗಿದ್ರು. ಆದರೆ ಮತ್ತೆ ಅವರಿಗೆ ಜಾಂಡೀಸ್ ಒಕ್ಕರಿಸಿದ್ದು ಈ ಬಾರಿ ಪರಿಸ್ಥಿತಿ ತೀರಾ ಹದಗೆಟ್ಟಿತ್ತು. ಸಂತೋಷ್ ಬಾಲರಾಜ್ ಅವರಿಗೆ ಈ ಬಾರಿ ಜಾಂಡೀಸ್ ಕಾಯಿಲೆ ದೇಹವನ್ನೆಲ್ಲ ಆವರಿಸಿಕೊಂಡಿತ್ತು. ಅವರು ಕೃತಕ ಉಸಿರಾಟದ ವ್ಯವಸ್ಥೆಯಲ್ಲಿ ಉಸಿರಾಡ್ತಾ ಇದ್ರು. ಯಕೃತ್ ಮತ್ತು ಕಿಡ್ನಿಯ ಸಮಸ್ಯೆಯಿಂದಾಗಿ ಅವರಿಗೆ ಜಾಂಡೀಸ್ ತಗುಲಿತ್ತು. ಪರಿಸ್ಥಿತಿ ಕೈಮೀರಿ ಹೋಗಿ ಕೋಮಾದಲ್ಲಿದ್ದಂತಹ ನಟ ಸಂತೋಷ್ ಅವರು ಕೊನೆ ಉಸಿರೆಳೆದಿದ್ದಾರೆ. ಕನ್ನಡ ಚಿತ್ರರಂಗಕ್ಕೆ ಕೆಂಪ ಚಿತ್ರದ ಮೂಲಕ ಸಂತೋಷ್ ಬಾಲರಾಜ್ ಅವರು ಪದಾರ್ಪಣೆಯನ್ನ ಮಾಡ್ತಾರೆ. ನಂತರದಲ್ಲಿ ಕರಿಯಾಟು, ಗಣಪ, ಬರ್ಕ್ಲಿ, ಸತ್ಯ ಸಿನಿಮಾಗಳಲ್ಲಿ ಸಂತೋಷ್ ಬಾಲರಾಜ್ ಅಭಿನಯಿಸಿದ್ದಾರೆ. ಇನ್ನು ಅವರ ಅಭಿನಯದ ಸತ್ಯ ಸಿನಿಮಾ ಇನ್ನೂ ಕೂಡ ರಿಲೀಸ್ ಆಗಿಲ್ಲ. ರಿಲೀಸ್ ಆಗಬೇಕಿದ್ದಂತಹ ಸಿನಿಮಾ ಕೆಲ ಕಾರಣಗಳಿಂದ ನಿಂತು ಹೋಗಿತ್ತು. ಆದರೆ ಇದೀಗ ಅವರೇ ಬಾರದ ಲೋಕಕ್ಕೆ ಪಯಣಿಸಿದ್ದು ಕನ್ನಡ ಚಿತ್ರರಂಗ, ಅವರ ಅತ್ಯಾಪ್ತ ಸ್ನೇಹಿತ ಬಳಗ ಮತ್ತು ಅವರ ಅಭಿಮಾನಿಗಳು ಸಂತೋಷ್ ಬಾಲರಾಜ್ ಅವರ ನಿಧನಕ್ಕೆ ಕಂಬನಿ ಮಿಡಿದಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಹೆಸರು ಮಾಡಬೇಕು ಅಂತ ಕನಸು ಕಂಡಿದ್ದಂತಹ ಸಂತೋಷ್ ಬಾಲರಾಜ್ ಅವರು ಕೇವಲ ಮೂವತ್ನಾಲ್ಕು ವರ್ಷಕ್ಕೆ ಇಹಲೋಕವನ್ನ ತ್ಯಜಿಸಿದ್ದು ತಮ್ಮ ತಾಯಿ ಮತ್ತು ತಂಗಿಯಿಂದ ದೂರಾಗಿದ್ದಾರೆ. ಸಂತೋಷ್ ಬಾಲರಾಜ್ ಅವರಿಗೆ ಇನ್ನೂ ಕೂಡ ಮದುವೆ ಆಗಿರಲಿಲ್ಲ. ತಾಯಿಯ ಜೊತೆಗಿದ್ದಂತಹ ಸಂತೋಷ್ ಬಾಲರಾಜ್ ಅವರು ತಾಯಿಗೆ ಆಸರೆಯಾಗಿದ್ರು. ಅಲ್ಲದೆ ಸಂತೋಷ್ ಬಾಲರಾಜ್ ಅವರು ಒಂದು ವರ್ಷದ ಹಿಂದೆ ತಂದೆಯನ್ನ ಕೂಡ ಕಳೆದುಕೊಂಡಿದ್ರು.